ಅವ್ರು ಹೇಳ್ತಾರ, ಯಾರು ಶರಣರು ಹೇಳ್ತಾರ, ಸತ್ತದ್ದನ್ನ ಎಳ್ಕೊಂಡು ಹೋಗೋನಿಗೆ ಹೊಲೆಯ ಅನ್ನೋದಿಲ್ಲ. ಯಾರು ಮತ್ತೊಬ್ಬರ ಕತ್ತು ಕೊಯ್ತಾರ, ಮತ್ತೊಬ್ಬರ ಕಿಸೆ ಕತ್ತರಿಸಿ ತನ್ನ ಕಿಸೆ ತುಂಬಿಸ್ಕೊಳ್ತಾರ, ಮತ್ತೊಬ್ಬರ ಹೊಟ್ಟೆ ಮೇಲೆ ಕಾಲು ಕೊಟ್ಟು ತನ್ನ ಹೊಟ್ಟೆ ತುಂಬಿಸ್ಕೊಳ್ತಾನ, ಮತ್ತೊಬ್ಬರ ಮನೆ ಮುರಿದು ತನ್ನ ಮನೆ ಕಟ್ಕೊಳ್ತಾನಲ್ಲ, ಅವನಿಗೆ ಹೊಲೆಯ ಅಂತ ಕರಿಬೇಕು ಹೊರತು ಊರು ಹೊರಗೆ ವಾಸ ಮಾಡ್ಲವರಿಗೆ ಹೊಲೆಯ ಅನ್ಲಿಕ್ಕೆ ಸಾಧ್ಯವಿಲ್ಲ. ಕುಲವೇನು ಕುಲವೇನು ಅವಂದಿರ ಕುಲವೇನು, ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವವನು. ನನ್ನನ್ನು ನಾನು ಹೆಂಗ ಪ್ರೀತಿಸ್ತೀನಲ್ಲ ಹಾಗೆ ಮತ್ತೊಬ್ಬರನ್ನ ಪ್ರೀತಿಸೋದನ್ನ ಕಲಿಸ್ತದ ಧರ್ಮ. ಅದನ್ನ ಕಲಿಸ್ತದ ಧರ್ಮ. ಅಂದ್ರೆ ಬಹಳ ತಲೆ ಕೆಡಿಸ್ಕೊಳ್ಳೋದಲ್ಲ, ಒಳ್ಳೆಯದನ್ನ ಮಾಡೋದು ಧರ್ಮ. ಅದ್ ಯಾವುದೇ ಇರ್ಲಿ. ಈಗ ನಾನು ಬೇರೆ ಬೇರೆ ಧರ್ಮದ ಬಗ್ಗೆ ಮಾತಾಡಕತ್ರೆ ಟೈಮ್ ಮಾಡ್ಬೇಕಂತ ನಾನು ತಿಳಿಸಿ ಮಾತಾಡ್ತಾ ಇದ್ದೀನಿ ಅಷ್ಟೇ. ಸರ್ವಧರ್ಮದ ಇದೆ ಇಲ್ಲಿ. ಇಸ್ಲಾಮದು ಹೇಳ್ಬೋದು, ಬೌದ್ಧ ಹೇಳ್ಬೋದು, ಜೈನ ಹೇಳ್ಬೋದು, ಹಿಂದೂ ಹೇಳ್ಬೋದು, ಎಲ್ಲ ಧರ್ಮಗಳ ಬಗ್ಗೆ ಹೇಳಿ ಏನು ತಿಳಿಲಾರ್ದಂಗಾಗಿ ಕೊನೆಗೆ ಏನಾಯ್ತು ಅಂತ ಕೇಳಿದ್ರೆ ಪ್ರಸಾದ ಬಹಳ ಚಲೋ ಮಾಡಿಸಿದ್ರಿ ಅಂತೀರಿ ನೀವು ಕೊನೆಗೆ. ಹಾ, ನೀವು ಹೇಳೋದು ಅದೇ ಕೊನೆಗೆ. ಅದಕ್ಕ ಆ ಧರ್ಮ ಈ ಧರ್ಮದವನ್ನ ಬಳಸಿಕೊಂಡು ಮಾತನಾಡೋದಕ್ಕಿಂತ ಮನುಷ್ಯತ್ವ ಧರ್ಮದ ಬಗ್ಗೆ ಮಾತಾಡೋಣ ಒಂದಿಷ್ಟು, ಮಾನವೀಯತೆಯ ಬಗ್ಗೆ ಮಾತಾಡೋಣ ಒಂದಿಷ್ಟು.
ಕಟಿಂಗ್ ಆಗಿಲ್ಲ ಅಂದ್ರೆ ಗ್ರಾನೈಟ್ ಕೆಲಸ ಮುಗ್ದಂಗಲ್ಲ.
ಏನು ಬಂದಿರಿ ಹದುಳ ಇದ್ದಿರಿ ಎಂದರೆ ನಿಮ್ಮೈಸಿರಿ ಹಾರಿ ಹೋಗುವುದೇ,
ಗ್ರಾನೈಟ್ ಮೋಲ್ಡಿಂಗ್ ಫೋನ್ದಾಗ ಹೇಳೇನಿ ಕೂಡ ನಾನು ಮಾತಾಡೇನಿ. ನೀವು ಕಟಿಂಗ್ ಅಷ್ಟ ಮಾಡಬೇಡ,
ಕುಳ್ಳಿರೆಂದರೆ ನೆಲ ಕುಳ್ಳಿ ಹೋಗುವುದೇ.
ಅಲ್ಲೆಲ್ಲ ಮೋಲ್ಡಿಂಗ್ ಗಿಡಿಂಗ್ ವಿಚಾರ ಕಟಿಂಗ್ ಒಂದು
ಮನಿ ಬಾಗಿಲಿಗೆ ಬಂದಾವಂಗ ಏನಪ್ಪ ಯಾವಾಗ ಬಂದಿ, ಈಗ ಬಂದೇನ, ಆರಾಮದಿಯನ ಅಂತ ಕೇಳಿದ್ರೆ ನಿನ್ನ ಮೈಯಾಗಿನ ಸೊಕ್ಕ ಕಡಿಮೆ ಆಗಲ್ಲ ಅಂತ ಶರಣರು. ಮೈ ಸಿರಿ ಹಾರಿ ಹೋಗುದೆ, ಮೈಯಾಗಿನ ಸೊಕ್ಕ ಕಡಿಮೆ ಆಗ್ತದ. ಕೂಡೋಕೊಂದಿಟ್ಟು ನೆಲ ಕೊಟ್ರ ನೆಲ ಅಡಿಗೆ ಹೋಗ್ತದ. ಮತ್ತೊಬ್ಬರನ್ನ ದೂರ ಮಾಡೋದು, ಮನುಷ್ಯರ ಮನುಷ್ಯರ ಮಧ್ಯದಲ್ಲಿ ಕಂದಕವನ್ನ ಸೃಷ್ಟಿ ಮಾಡೋದು, ನೀನು ಬೇರೆ ನಾನು ಬೇರೆ ಅನ್ನುವುದನ್ನ ಹೇಳೋದಿದೆಯಲ್ಲ, ಅದು ಯಾವ ಧರ್ಮವೂ ಕೂಡ ಮಾಡಂಗಿಲ್ಲ. ಧರ್ಮ ಹೇಳೋದು ಒಂದೇ, ನಿನ್ನನ್ನ ನೀನು ಪ್ರೀತಿಸದ ಹಾಗೆ ಮತ್ತೊಬ್ಬರನ್ನ ಪ್ರೀತಿಸಪ್ಪ ಅಂದ್ರೆ ನೀ ಧರ್ಮವಂತನಾಗಿ ಬದುಕ್ತೀಯ, ಧರ್ಮವಂತನಾಗಿ ಬದುಕ್ತೀಯ. ಅವನು ಬೇರೆ, ಇವನು ಬೇರೆ, ಅದು ಬೇರೆ, ಇದು ಬೇರೆ, ಹಂಗ ಬೇರೆ, ಹಿಂಗ ಬೇರೆ, ಅವು ಯಾವುದನ್ನು ಹೇಳಿಲ್ಲ ಶರಣರು. ಅದು ಯಾವುದು ಹೇಳಿಲ್ಲ, ಹೇಳಕ್ ಸಾಧ್ಯನೂ ಇಲ್ಲ. ಯಾವ ಗ್ರಂಥಗಳು ಹೇಳಿಲ್ಲ. ನಾನು ಹಿಂದೂ, ನೀನು ಮುಸ್ಲಿಂ, ನನ್ನದು ಭಗವದ್ಗೀತೆ, ನಿನ್ನದು ಕುರಾನ, ಇದೇ ಹೇಳೋದಲ್ವಾ ನಾವು? ಆದ್ರೆ ಕುರಾನದಲ್ಲಿ ಏನು ಹೇಳ್ಯದೆ, ಭಗವದ್ಗೀತೆಯಲ್ಲಿ ಏನು ಹೇಳ್ಯದೆ?
ಭವ್ಯ ಮಾನವೀಯತೆಗಾಗಿ ಬದುಕುವಂತ ಎರಡೂ ಗ್ರಂಥಗಳಲ್ಲಿ ಹೇಳಿ ಅವ ಹೊರತು ಇದನ್ನ ಬಿಟ್ಟು ಏನು ಹೇಳಕ್ ಸಾಧ್ಯನೇ ಇಲ್ಲ ಧರ್ಮ ಗ್ರಂಥಗಳಲ್ಲಿ. ಮನುಷ್ಯತ್ವಕ್ಕಾಗಿ ಬದುಕಪ್ಪ, ಮನುಷ್ಯತ್ವಕ್ಕಾಗಿ. ಇಸ್ಲಾಂ 5 ಆಧಾರ ಸ್ತಂಭಗಳ ಮೇಲೆ ನಿಂತದೆ. 5 ಆಧಾರ ನಾನು ಸ್ವಲ್ಪ ಡೀಪ್ ಹೋದ್ರೆ ಬಹಳ ದೂರ ಹೋಗ್ತದೆ ಟೈಮ್, ಅದನ್ನ ಮಾತಾಡ್ತಾರೆ ಅವರು. 5 ಆಧಾರ ಸ್ತಂಭಗಳ ಮೇಲೆ ನಿಂತದೆ. ನಮ್ಮಲ್ಲಿ ಬಹಳಷ್ಟು ಬಹು ಉಪಾಸನೆ ಇದೆ, ನಾವು ಬಹಳ ಬಹಳ ಏನೇನೋ ಹೇಳ್ಕೊಳ್ತೇವೆ. ಆದ್ರೆ ಎರಡನ್ನ ಅಧ್ಯಯನ ಮಾಡಿದಾಗ ಕೊನೆಗೆ ಬರೋ ರಿಸಲ್ಟ್ ಒಂದೇ, ನಿನ್ನನ್ನ ನೀನು ಪ್ರೀತಿಸಿದ ಹಾಗೆ ಮತ್ತೊಬ್ಬರನ್ನ ಪ್ರೀತಿಸಪ್ಪ ಅಂತ ಹೇಳ್ತಾರೆ. ಮತ್ತೊಬ್ಬರನ್ನ ಪ್ರೀತಿಸಪ್ಪ, ಹಸಿದವನಿಗೆ ತುತ್ತು ಅನ್ನ ಕೊಡು. ಅಲ್ಲಿ ಹೇಳ್ತದೆ ಇಸ್ಲಾಂದಲ್ಲಿ, ನೀನು ವಾಸಿಸುವ ಮನೆಯ ಸುತ್ತಲೂ 32 ಮನೆಗಳು ಉಪವಾಸ ಇರದೆ ಹರುವಾಗಿ ನೀನು ನೋಡಿಕೋಬೇಕು, ಆಗ ನೀನೊಬ್ಬ ಶ್ರೇಷ್ಠ ಇಸ್ಲಾಮಿ ಆಗ್ತಿ ಅಂತ ಹೇಳ್ತದ ಕುರಾನದಲ್ಲಿ. ಇಲ್ಲಿ ತಂದೆ ತಾಯಿಗಳನ್ನು ಪ್ರೀತಿಸುವಂತ ನಮ್ಮಲ್ಲಿ ಹೇಳಿದ್ರು, ಅಲ್ಲಿನೂ ಅದೇ ಹೇಳ್ತದ. ರೋಜಾ ಮಾಡು, ಜಕಾತ್ ಮಾಡು, ದಾನ ಕೊಡ್ಬೇಕಲ್ಲ. ಬೌದ್ಧ ಧರ್ಮದಲ್ಲಿ ಕೂಡ ಇದನ್ನೇ ಹೇಳಿದೆ, ಕ್ರೈಸ್ತ ಧರ್ಮದಲ್ಲಿ ಕೂಡ ಇದನ್ನೇ ಹೇಳಿದೆ. ಬೈಬಲ್ನ 3ನೇ ಅಧ್ಯಾಯದಲ್ಲಿ ಒಂದು ಘಟನೆ ಬರ್ತದೆ. ಭಗವಂತ ನಮ್ಮನ್ನು ಹೇಗೆ ಕ್ಷಮಿಸ್ತಾನೆ ಅನ್ನೋದಕ್ಕೆ ಇದೊಂದು ಹೇಳ್ತೇನೆ ಅಷ್ಟೇ. ಅದನ್ನೊಂದು ಇದೊಂದು ಮತ್ತೊಂದು ಹೇಳಿ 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 ನಿಮ್ ತಲೆ ಚಿತ್ರಾನ್ನ ಆಗ್ಬಿಡ್ತಾವ. ಆಗ ಹೇಳಿದ್ನಲ್ಲ ಹಂಗಾಗ್ಬಿಡ್ತಾವ. ನಾವು ಬಹಳ ಜನ ಏನಂತಿರ್ತೀವಿ ಗೊತ್ತನ, ದೇವರು ನಮ್ಮನ್ನು ಕಾಡ್ತಾನಂತ ಅನ್ನಂಗಿಲ್ಲ ಬಹಳ ಜನ. ನಾ ಹೇಳ್ತೇನೆ ನಿಮ್ಗೆ, ದೇವರು ಕಾಡಂಗಿಲ್ಲ, ದೆವ್ವ ಕಾಡಂಗಿಲ್ಲ. ಕಾಡೋದು ಏನಾದ್ರೂ ಇದ್ರ ನಾವು ಮತ್ತೊಬ್ಬರಿಗೆ ಕೆಟ್ಟದ್ದನ್ನ ಮಾಡಿದ್ರ ಆ ಕೆಟ್ಟದ್ದು ನಮ್ಮನ್ನ ಕಾಡ್ತದ. ನನಗೆ ಒಳ್ಳೇದಾಗ್ಯದ ಅಂದ್ರೆ ನಾನು ಯಾರಿಗೋ ಏನೋ ಒಳ್ಳೇದು ಮಾಡಿದೀನಿ, ಅದು ವಾಪಸ್ ನನಗೆ ಒಳ್ಳೇದಾಗ್ಯದ. ಇದನ್ನೇ ಧರ್ಮ ಹೇಳೋದು, ಇದನ್ನ ಬಿಟ್ಟು ಏನು ಹೇಳಕ್ ಸಾಧ್ಯ. ಅದನ್ನೇ ಭಗವದ್ಗೀತೆಯಲ್ಲಿ ಕರ್ಮಣ್ಯೇ ವಾಧಿಕಾರಸ್ತು ಮಾಪುಲೇಶು ಕದಾಚನ ಗೀತೆ ಹೇಳ್ತು ಅದನ್ನೇ. ಅದನ್ನೇ ಶರಣರು ಬಂದವರನ್ನ ಪ್ರೀತಿಸ್ಲಿಕ್ಕೆ ಕಲಿ ಅಂತ ಹೇಳಿದ್ರು. ಒಂದ್ಸರಿ ಏನಾಗ್ತದೆ ಅಂದ್ರೆ, ಒಬ್ಬ ಹೆಣ್ಮಗಳು ತಪ್ಪು ಮಾಡಿರ್ತಾಳೆ, ಭಗವಂತ ಎಂಥ ಕರುಣಾಮಯಿ ಇರ್ತಾನೆ ಅನ್ನೋದು ಕೇಳ್ತೀನಿ ಅಷ್ಟೇ. ಬೈಬಲ್ದಲ್ಲಿ ಬರ್ತದೆ, ಒಬ್ಬ ಹೆಣ್ಮಗಳು ಏನೋ ತಪ್ಪು ಮಾಡಿರ್ತಾಳೆ, ಆ ನ್ಯಾಯಾಧೀಶ ಅವಳಿಗೆ ಮರಣದಂಡನೆ ಕೊಟ್ಟಿರ್ತಾನೆ. ಹೇಗೆ ಮರಣದಂಡನೆ? ಹೇಗೆ ಮರಣದಂಡನೆ?
ಊರಿನ ನಡುಮಧ್ಯದಲ್ಲಿ ನಿಲ್ಲಿಸ್ಬೇಕು, ಊರಿನ ಜನ ಎಲ್ಲ ಸೇರ್ಬೇಕು, ಎಲ್ಲರೂ ಕಲ್ಲು ತಗೊಂಡು ಆ ಹೆಣ್ಮಗಳೇ ಹೊಡೆದು ಸಾಯಿಸಬೇಕು. ಆಗಿನ ಕಾಲದ ಶಿಕ್ಷೆ ಇದು, ದಂಡನೆ. ಊರಿನ ಮಧ್ಯದಲ್ಲಿ ಹೆಣ್ಮಗಳು ನಿಂತಾಳೆ, ಊರಿನ ಮಧ್ಯದಲ್ಲಿ ಹೆಣ್ಮಗಳು ನಿಂತಾಳೆ, ಊರಿನ ಸಮಸ್ತ ಜನರು ಸುತ್ತುವರೆದಿದ್ದಾರೆ, ಎಲ್ಲರ ಕೈಯಲ್ಲಿ ಕಲ್ಲುಗಳಿದ್ದಾವೆ, ಎಲ್ಲರನ್ನ ಪರಿಪರಿಯಾಗಿ ಬೇಡ್ತಾಳೆ ಅವಳು, ನನಗೆ ಜೀವದಾನವನ್ನು ನೀಡಿ, ಅರಿಯದನೋ ಅರಿತನೋ ಮಾಡಿದ ತಪ್ಪಿಗಾಗಿ ನಾನು ಕ್ಷಮೆಯನ್ನ ಕೇಳ್ತೇನೆ, ಕ್ಷಮಿಸುವ ದೊಡ್ಡ ಮನುಷ್ಯತ್ವವನ್ನ ನೀವು ಮಾಡಿ ನನಗೆ ಜೀವದಾನವನ್ನ ನೀಡಿ ಅಂತ ಸೆರಗ ಹಿಡಿದು ಎಲ್ಲರ ಹತ್ರ ಕೇಳ್ತಾಳೆ. ಏನು? ಪ್ರಾಣ ಭಿಕ್ಷೆಯನ್ನು ಕೇಳ್ತಾಳೆ. ಮನುಷ್ಯತ್ವ ಇಲ್ಲದ ಧರ್ಮ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿ ಸೇರಿದವರೆಲ್ಲರೂ ಯಾರು ಮನುಷ್ಯತ್ವದಿಂದ ಆ ತಾಯಿಯನ್ನು ನೋಡ್ಲಿಲ್ಲ, ಯಾರು ಆಕಿ ಜೀವದಾನ ಶಿಕ್ಷೆ ಜೀವದಾನವನ್ನ ನೀಡಬೇಕು ಅಂತ ಮನಸ್ಸು ಮಾಡಲಿಲ್ಲ. ಕೊನೆಗೆ ಶಿಕ್ಷೆಯನ್ನ ಕೊಟ್ಟ ನ್ಯಾಯಾಧೀಶರ ಹತ್ರ ಬಂದು ಸೆರಗೊಡ್ತಾಳೆ, ತಪ್ಪಾಗಿದೆ, ತಪ್ಪು ಮಾಡಿದ್ದೇನೆ, ಜೀವನಕ್ಕೆ ಬದುಕುವ ಅವಕಾಶವನ್ನು ಕೊಟ್ಟರೆ ಮುಂದಂತ ತಪ್ಪು ಮಾಡಲ್ಲ, ದಯಮಾಡಿ ನನ್ನ ಜೀವದಾನ ಮಾಡಿ, ಪ್ರೀತಿಯನ್ನು ತೋರಿಸಿ, ಕರುಣೆಯನ್ನು ತೋರಿಸಿ. ಪ್ರೀತಿ ಕರುಣೆಯೇ ಬದುಕುವಂತ ಸಾರಿದ ಯೇಸು ಕ್ರಿಸ್ತನ ಧರ್ಮದ ಅನುಯಾಯಿ ನೀನು, ನನಗೆ ಅದನ್ನು ತೋರಿಸುವಂತ ಪರಿಪರಿಯಾಗಿ ಕೇಳ್ತಾಳೆ. ನ್ಯಾಯಾಧೀಶನು ಒಪ್ಪಲಿಲ್ಲ. ಕೊನೆಗೆ ಕಲ್ಲು ಹಿಡಿದು ಹೊಡಿಬೇಕು ಅನ್ನುವಂಥ ಸಂದರ್ಭ. ಇವ್ರು ಯಾರು ಪ್ರೀತಿ ತೋರಿಸ್ಲಿಲ್ಲ, ಮನುಷ್ಯತ್ವವನ್ನು ತೋರಿಸ್ಲಿಲ್ಲ, ಇವರೆಲ್ಲರೂ ಬರೀ ಧರ್ಮದ ಉಪನ್ಯಾಸಕರು ಆದ್ರು ಹೊರತು ನಮಗೆ ಮನುಷ್ಯತ್ವ ತೋರಿಸ್ಲಿಲ್ಲ ಅಂತ ತಿಳ್ಕೊಂಡು ಶರಗ ಚಾಚಿ ಯೇಸುವಿನನ್ನ ಪ್ರಾರ್ಥನೆ ಮಾಡ್ತಾಳ. ಪ್ರಾರ್ಥನೆ ಅಲ್ಲಿ ಬರ್ತಾನೆ ಯೇಸು. ಬಾ ಚಂದ ಬರ್ದಿದ್ದಾರೆ, ಅದನ್ನ ಘಟನೆ ಬಹಳ ದೊಡ್ಡದೇ, ನಾನು ಸುತ್ತಿ ಬಳಸಿ ಹೇಳಿಲ್ಲ ನಿಮಗೆ. ಹೌದು ಪ್ರಭು, ನಾನು ತಪ್ಪು ಮಾಡಿದ್ದೇನೆ, ನಂಗೆ ಶಿಕ್ಷೆ ಕೊಟ್ಟಿದ್ದಾರೆ, ಆಗ್ಲೇಬೇಕು, ಶಿಕ್ಷೆ ಆಗ್ಲೇಬೇಕು ನನಗೆ. ಆದರೆ ನಾನು ಮಾಡಿದ ತಪ್ಪಿನ ಅರಿವು ನನಗಾಗ್ಯದ, ಮುಂದೆ ಇಂಥ ತಪ್ಪು ಮಾಡಲ್ಲ ನಾನು, ಪ್ರಾಣಭಿಕ್ಷೆಯನ್ನು ಕೇಳ್ತಾ ಇದ್ದೀನಿ, ಇವ್ರು ಯಾರು ನೀಡ್ತಾ ಇಲ್ಲ, ಅದಕ್ಕೆ ನಿನ್ನನ್ನ ಮೊರೆ ಹೋದೆ. ಆಗ ಸಾಕ್ಷಾತ್ ಯೇಸು ಪರಮಾತ್ಮ ಕೂಡಿರುವ ಜನಗಳಿಗೆ ಹೇಳ್ತಾನಂತೆ, ಅವಳಿಗೆ ಜೀವದಾನ ಪ್ರಾಣ ಭಿಕ್ಷೆಯನ್ನು ಕೊಟ್ಟು ಬಿಡಿ ಅಂತ. ನೀವು ಎಲ್ಲರೂ ನನ್ನ ಧರ್ಮವನ್ನು ಅನುಸರಿಸಿಕೊಂಡು ಬದುಕ್ತಕ್ಕಂಥವರು, ಯಾರಾದ್ರೂ ಒಂದು ಕೆನ್ನೆಗೆ ಹೊಡೆದ್ರೆ ಇನ್ನೊಂದು ಕೆನ್ನೆಯನ್ನು ಚಾಚಿ ಅಂತ ಹೇಳಿದವನು ನಾನು.
ಪ್ರೀತಿಗೆ ಪ್ರೀತಿ, ಹಿಂಸೆಗೂ ಪ್ರೀತಿಯನ್ನ ಕೊಡಿ ಅಂತ ಹೇಳಿರ್ತಕ್ಕಂಥ ಧರ್ಮ ನನ್ನದು. ದಯಮಾಡಿ ನೀವೆಲ್ಲ ಜೀವದಾನ ಕೊಡಿ ಅವಳಿಗೆ. ನೋಡಿ ಎಂಥ ಜನಗಳ ನಮ್ದು. ಸಾಕ್ಷಾತ್ ಯೇಸು ಪರಮಾತ್ಮ ಹೇಳಿದ್ರನ ಅವಳ ಮೇಲೆ ಪ್ರೀತಿ ತೋರಿಸ್ಲಿಲ್ಲಂತ ಜನಗಳು. ಇಲ್ಲ, ಅವಳು ಮಹಾ ದೊಡ್ಡ ತಪ್ಪು ಮಾಡಿದಾಳ ಪರಮಾತ್ಮ, ನಿನಗೆ ಗೊತ್ತಿಲ್ಲ, ನಾವು ಸಾಯನ ಹೊಡಿತೀವ ಅಂತ. ಅವಾಗ ಯೇಸು ಅಂದ, ಸರಿ, ನಿಮ್ ನಿರ್ಧಾರ ನಾನು ಒಪ್ಕೋತೇನೆ, ನಿಮ್ ನಿರ್ಧಾರ ನಾನು ಒಪ್ಕೊಳ್ತೇನೆ, ಆದ್ರೆ ನನ್ನದೊಂದು ಮಾತದ, ಅದನ್ನಾದ್ರೂ ನಡೆಸಿಕೊಡಿ ಅಂದ ಯೇಸು. ಏನು ಹೇಳು, ನಿನ್ನನ್ನು ಆರಾಧಿಸ್ತೀವಿ ನಾವು, ನಿನ್ನ ಮಾತಷ್ಟು ಕೇಳಲ್ಲ, ನೀ ಏನು ಹೇಳು ಅಂದ. ಏನಿಲ್ಲ, ಅವಳು ತಪ್ಪು ಮಾಡಿದಾಳೆ, ಕಲ್ಲು ಹೊಡೆದು ಸಾಯಿಸಬೇಕಂತ ನಿಂತೀರಿ. ಒಂದನೇ ಕಲ್ಲು ತೀರ್ಪು ಕೊಟ್ಟ ನ್ಯಾಯಾಧೀಶ ಹೊಡಿಬೇಕು, ಆಮೇಲೆ ಎಲ್ಲರೂ ಕಲ್ಲು ಹೊಡಿಬೇಕು. ಅದನ್ನು ಸ್ವಲ್ಪ ಬದಲು ಮಾಡ್ರಿ. ಒಂದನೇ ಕಲ್ಲನ್ನ ತೀರ್ಪು ಕೊಟ್ಟ ನ್ಯಾಯಾಧೀಶ ಹೊಡೆಯೋದು ಬೇಡ. ಇಲ್ಲಿವರೆಗೆ ನೀವು ಜೀವನದಲ್ಲಿ ಯಾರು ಯಾವುದೇ ತಪ್ಪನ್ನ ಮಾಡದನೆ, ಇಲ್ಲಿವರೆಗೆ ಜೀವನದಲ್ಲಿ ನೀವು ಯಾರು ತಪ್ಪು ಮಾಡಿಲ್ಲ ಅನ್ನೋ ಸತ್ಯ ನಿಮಗೆ ಗೊತ್ತದೆ. ತಪ್ಪು ಮಾಡದೇ ಇರುವವನು ಮೊದಲನೇ ಕಲ್ಲು ಒಗಿಲಿ, ಆಮೇಲೆ ಎಲ್ಲರೂ ಕಲ್ಲು ಒಗಿಲಿ ಅಂದ. ನಮ್ಮ ಹಿರಿಯರು ಹೇಳಕತ್ತಾರೆ, ಯಾರು ಇರ್ತಾರೆ ತಪ್ಪು ಮಾಡ್ಲಾರ್ದವರು? ತಪ್ಪು ಮಾಡದೇ ಇರುವವರು ಒಂದೇ ಕಲ್ಲು ಒಗಿಬೇಕಲ್ಲ. ಆಗ ಒಬ್ಬೊಬ್ಬರೇ ಹೀಗೆ ನೋಡಿದ್ರು ಮಕ, ಹಿಂದಿನ ದಿನ ಅವರು ತಪ್ಪು ಮಾಡಿದ್ದು ನೆನಪಾಯ್ತು, ತಮಗರಿವಿಲ್ಲದನೆ ಕಲ್ಲು ಜಾರಾಕತ್ತು ಕೈಯಿಂದ. ಕೊನೆಗೆ ನ್ಯಾಯಾಧೀಶನ್ ನೋಡಿದ ಯೇಸು, ನ್ಯಾಯಾಧೀಶ ನೆನಪು ಮಾಡ್ಕೋಕತ್ತಿದ್ದ ನಾನೇನ್ ತಪ್ಪು ಮಾಡಿದ್ದೆ ಅಂತ. ನ್ಯಾಯಾಧೀಶನಿಗೆ ತನ್ನ ತಪ್ಪಿನ ಅರಿವು 4 ದಿನದ ಹಿಂದ ಒಂದು ರಾತ್ರಿ ಅವಳ ಮನೆಗೆ ಇವ ಹೋಗಿ ಬಂದಿದ್ದ. ಅವನಿಗೂ ತನಗರಿವಿಲ್ಲದೆ ಕೈಯೊಳಗಿನ ಕಲ್ಲು ಜಾರಿ ಹೋಗಿತ್ತು. ಹೇಳೋದಕ್ಕೆ ಕಾರಣ ಏನು ಅಂದ್ರೆ ಬಂಧುಗಳೇ, ಧರ್ಮ ಅಂದ್ರೆ ಗ್ರಂಥಗಳ ಬೋಧನೆ ಅಥವಾ ಉಪನ್ಯಾಸ, ಆಚಾರ ವಿಚಾರಗಳಲ್ಲ. ನಿಜವಾದ ಧರ್ಮ ಏನು ಅಂತಂದ್ರೆ ಮತ್ತೊಬ್ಬರ ತಪ್ಪನ್ನ ಕ್ಷಮಿಸಿ ಪ್ರೀತಿಸುವುದನ್ನ ಕಲಿಸ್ತದಲ್ಲ, ಅದು ನಿಜವಾದ ಮನುಷ್ಯನ ಧರ್ಮ ಹೊರತು ಮತ್ತೆ ಇನ್ಯಾವುದು ಧರ್ಮ ಅಲ್ಲ. ಯಾವುದು ಧರ್ಮ? ನಾವು ಧರ್ಮದ ಬಗ್ಗೆ ಬಹಳ ತಿಳ್ಕೊಬೇಕು. ಹಂಗೆ ತಿಳ್ಕೊಂಡು ಬದುಕಿ ಬಿಟ್ಟಿವಿ ಅಂತಂದ್ರೆ ದೇವ್ರು ಹೇಳ್ತಾನಂತ, ನಾ ಗುಡಿಯಾಗ ಇಲ್ಲೋ ನಿನ್ನ ಮನಸ್ನ್ಯಾಗ ಅದೀನಿ ಅಂತ ಹೇಳ್ತಾನೆ ದೇವ್ರು. ನಾವು ಸುಮ್ಮನೆ ಹಂಗೆ ಹೋಗೋದ ಗುಡಿ ಗುಡಿ ಸುತ್ತೀವಿ, ಊರ್ ಹನುಮಗ್ ಹರಕೆ ಹೊರದ, ಹರಕೆ ನೆರವೇರ್ತು ಬಹಳ ಚಲೋ, ನೆರವೇರ್ಲಿಲ್ಲ ಅಂದ್ರೆ ನಮ್ಮ ಊರ್ ಹನುಮ ಮೆರಿಕಿಲ್ಲ ಅನ್ನೋದು ಮತ್ತೊಂದು ಊರ್ ಹನುಮಗ್ ಹೋಗೋದು.
ಅಲ್ಲ. ಅದಕ್ಕೆ ನಾನು ಹೇಳೋದು ಇವತ್ತಿನ ಈ ಗೋಷ್ಠಿಯ ನನ್ನ ಸಾರ, ನನ್ನ ತಿಳುವಳಿಕೆ ಮಟ್ಟದ ಮಟ್ಟಿಗೆ ನಾನು ಹೇಳೋದು ಏನಂದ್ರೆ, ಎಲ್ಲಾ ಧರ್ಮಗಳನ್ನ ಒಂದು ಕ್ಷಣ ಆಚೆ ಇಡಿ, ಮನುಷ್ಯತ್ವವನ್ನ ಪ್ರೀತಿಸ್ರಿ. ಮನಿ ಬಾಗಿಲಿಗೆ ಹಸಿದು ಬಂದವ ಒಂದು ತುತ್ತ ಅನ್ನ ಕೊಟ್ರಿ ಅಂತಂದ್ರೆ ನೀವು ಧರ್ಮಿಷ್ಠರಾಗೇ ಬದುಕ್ತೀರಿ ಹೊರತು ಮತ್ತಿನ್ನೆಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆ ಕೆಲಸವನ್ನ ನಮ್ಮ ಬಸಮ್ಮ ತಾಯಿ ಮಾಡಿದ್ಲು. ಬಸಮ್ಮ ತಾಯಿ ಇವತ್ತು ಬಹಳ ಎತ್ತರದ ಸ್ಥಾನದೊಳಗೆ ನಿಲ್ತಾರಂದ್ರ ಮಗ IAS officer ಆಗಿದ್ದ ಅಂತಲ್ಲ, ಇನ್ನೊಬ್ಬ ಮಗ MP ಆಗಿದ್ದ ಅಂತಲ್ಲ, ಮತ್ತೊಬ್ಬ ಮಗ ಶಾಸಕ ಆಗಿದ್ದಾನಂತಲ್ಲ, ಇನ್ನೊಬ್ಬ ಮಗ ಕೃಷಿಕನಾಗಿದ್ದಾನಂತಲ್ಲ. ಆ ತಾಯಿಯನ್ನ ಇಡೀ ಸಮಾಜವೇ ತಾಯಿಯ ಸ್ಥಳದಲ್ಲಿ ನೋಡ್ತದಂದ್ರೆ ಆ ತಾಯಿ ಹಸಿದು ಬಂದವರಿಗೆ ತುತ್ತು ಅನ್ನ ಕೊಟ್ಟು ಬಂದವರನ್ನು ಒಳಗೆ ಕರೆದುಕೊಳ್ತಕ್ಕಂಥ ಕೆಲಸವನ್ನ ಆ ತಾಯಿ ಮಾಡಿದ್ಲು. ತಾಯಿ ಮಾಡಿ ನಾನು ಕಂಡಿದ್ದೇನೆ, ನಾನು ನೋಡಿದ್ದೇನೆ. ಒಂದೆರಡು ಸರಿ ಆ ಅಮ್ಮ ಇದ್ದಾಗ ಮನೆಗೆ ಹೋಗಿದ್ದೆ ನಾನು. ಮನಿ ಅಂಗಳಕ್ಕೆ ಬಂದವ್ ನಿನ್ ಜಾತಿ ಯಾವ್ದು, ಮತ ಯಾವ್ದು, ಪಂಥ ಯಾವ್ದು, ದ್ವೈತೋ ಅದ್ವೈತೋ, ಒಳಗ ಹೊರಗ, ಕರಿಯ ಬಿಳಿಯ, ಮ್ಯಾಲೆ ಕೆಳಗ ಯಾವುದನ್ನು ಎನಿಸ್ತಿರ್ಲಿಲ್ಲ ಆ ತಾಯಿ. ಆಮೇಲೆ ಎಷ್ಟು ಪ್ರೀತಿ ಜಂಗಮರ ಮೇಲೆ, ಸ್ವಾಮಿಗಳು ಬಂದ್ರೆ, ಸತ್ಪುರುಷರು ಬಂದ್ರೆ, ಮಠಗಳ ಬಗ್ಗೆ ಎಷ್ಟು ಆ ತಾಯಿಗೆ ಗೌರವ ಇತ್ತು, ಗೌರವ ಇತ್ತು. ಅದಕ್ಕೆ ನಾನು ಮೊದಲೇ ಮಾತನ್ನೇ ಅದನ್ನೇ ಹೇಳಿದೆ, ಮೊಳಕೆನೆ ಅದು. ಆ ತಾಯಿ ತೋರಿಸುವಂತ ಮಾರ್ಗ ಇದೆಯಲ್ಲ, ಬಸಮ್ಮ ತಾಯಿಯಲ್ಲಿ ಎಲ್ಲ ಮಕ್ಕಳಿಗೂ ತಾಯಿ ತೋರಿಸುವಂತ ಮಾರ್ಗ ಆ ಮಗುವಿನ ಬದುಕನ್ನ ಅರಳಿಸುವಂತ ಕೆಲಸ ಮಾಡ್ತದ, ಅರಳಿಸುವಂತ ಕೆಲಸ ಮಾಡ್ತದ. ನಮ್ ಜನಪದರು ಹೇಳಲ್ಲ, ಜನನಿ ತಾನೇ ಮೊದಲ ಗುರು ಹೇಳ್ತೀವಿಲ್ಲ ನಾವೆಲ್ಲ. ಜನನಿ ಅವ್ವ ನಾವು ಭಾಳ ಚಂದ ಕರಿತಿರ್ತೀವಿ. ಈಗೆಲ್ಲ ಹೋಗ್ಯಾವ, ಈಗ ಅವ್ವ ಅಂತ ಕರಿಯಾಕು ನಮ್ಮ ಮಕ್ಳು ಹಿಂದೇಟ್ ಆಗ್ತಾವ. ಅವ್ ಕರಿತಾವಂದ್ರು ನೀವು ಕರಿಸ್ಕೊಳಂಗಿಲ್ಲ. ಈಗ ನಿಮ್ಗೆ ಮಮ್ಮಿನೇ ಅನ್ಬೇಕು ನಿಮಗೆ ಅಲ್ಲ. ಅವ್ವ, ಅಮ್ಮ, ಯವ್ವ. ಈ ಯವ್ವ ಅನ್ನೋ ಮಾತಿದೆ ನೋಡ್ರಿ, ಇದು ಭಾಳ ಹಳ್ಳಿ ಮಾತಿದೆ ಯವ್ವ ಅನ್ನೋ ಮಾತು. ಈಗ ಸುಮ್ಮನೆ ಕುಂತಿರ್ ನೋಡ್ರಿ ಬೇಕಾದ್ರೆ ನೀವು ನಿಮ್ಮ ಮಕ್ಳಿಗೆ ಕಲಿಸ್ರಿ. ನೀವು ಈ ಯವ್ವ ಅನಸ್ರಿ, ಅವ್ವ ಅನಸ್ರಿ, ಅಮ್ಮ ಅನಸ್ರಿ, ಅಜ್ಜೆ, ಅಬ್ಬೆ, ನವ್ಯೆ ಇವೆಲ್ಲ ಅಂತಾರಲ್ಲ ಮಕ್ಕಳು, ಅವ್ವ ಅಂತಾವಲ್ಲ. ಈ ಅವ್ವ ಅನ್ನೋದಕ್ಕೂ ಮಮ್ಮಿ ಅನ್ನೋದಕ್ಕೂ ಈ ವ್ಯತ್ಯಾಸ ಐತೇನ್? ಅಂದ್ ನೋಡ್ರಿ, ಅವ್ವ ಅನ್ರಿ ಒಳಗಿನಿಂದ ಬರ್ತದಲ್ಲ, ಬಂತಿಲ್ಲ ಒಳಗಿನಿಂದ ಸ್ವಲ್ಪ ಒತ್ತಡ ಹಾಕ್ತಿರಲ್ಲ, ಅವ್ವ ಮಮ್ಮಿ, ತುಟಿ ತುಟಿ ಬಡದ್ರೆ ಮಮ್ಮಿ ಆದ್ರ ನೋಡ್ರಿ. ಇಷ್ಟ ಇದ್ರ ಅರ್ಥ. ಅವ್ವ ಅನ್ನಾಕ ಯಾರು ಕಲಿಸ್ತೀರಿ, ಅವ ಬೆಳೆದ ದೊಡ್ಡವ ಆದ್ಮೇಲೆ ನಿಮ್ಮನ್ನ ಒಳಗ ಇಟ್ಕೋತಾನ. ಮಮ್ಮಿ ಅನ್ನಕ ಯಾರು ಕಲಿಸ್ತೀರಿ, ಬೆಳೆದ ದೊಡ್ಡವ ಆದ್ಮೇಲೆ ನಿಮ್ಮನ್ನ ಹೊರಗ ಹಾಕ್ತಾನ ಅಂತ. ಹೊರಗಿನಿಂದ ಬಂದದಿಲ್ಲ ಅದು ಮಮ್ಮಿ.
ಅದಕ್ಕೆ ಅವ್ವ ಕೊಡ್ತಕ್ಕಂಥ ಮಾರ್ಗದರ್ಶನ, ಅಮ್ಮ ಕೊಡ್ತಕ್ಕಂಥ, ಯವ್ವ ಕೊಡ್ತಕ್ಕಂಥ ಮಾರ್ಗದರ್ಶನ ಇದೆಯಲ್ಲ, ಅದು ಮಗುವಿನ ಬದುಕನ್ನ ಕಟ್ಟಿಕೊಡ್ತದ, ಮಗುವಿನ ಬದುಕನ್ನ. ನಾನು ನಮ್ಮ ಶಾಸಕರಿಗೆ ಹೇಳ್ತೇನೆ, ಇದು ಅಮ್ಮನ ಪುಣ್ಯತಿಥಿ, ಅವಳ ಸಂತೋಷ ಆತ್ಮ ಸಂತೋಷಕ್ಕಲ್ಲ. ಅವಳ ಪುಣ್ಯತಿಥಿಯನ್ನು ಆಚರಿಸುವುದರ ಮುಖಾಂತರ ಹೀಗೆ ಗೋಷ್ಠಿಗಳನ್ನು ಮಾಡ್ತೀರಲ್ಲ, ಹತ್ತಾರು ಜನ ಬಂದು ಕೇಳ್ತಾರಲ್ಲ, ಹತ್ತಾರು ಜನ ಬಂದು ಕೇಳಿದವರು ಈ ಗೋಷ್ಠಿಯಲ್ಲಿ ಕುಂತಾವ ಯಾವತ್ತೂ ಏನೋ ಒಂದು ತಪ್ಪು ಮಾಡುವಾಗ ಇಲ್ಲಿ ಹೇಳಿದ ಮಾತು ನೆನಪು ಆಗಿ ಮಾಡುವ ತಪ್ಪನ್ನ ಬಿಟ್ಟ ಅಂದ್ರ ಆ ತಾಯಿಯ ಆತ್ಮಕ್ಕೆ ಎಷ್ಟು ಸಂತೋಷ ಆಗಬಹುದು ಲೆಕ್ಕ ಹಾಕ್ರಿ ಒಂದಿಷ್ಟು. ಯಾರು ಒಳ್ಳೆಯವರಲ್ರಿ, ಯಾರು ಕೆಟ್ಟವರಲ್ಲ. ಈಗ ಇಷ್ಟೆಲ್ಲ ಆದ್ರೂ ಕೂಡ ಇಷ್ಟು ದೊಡ್ಡ ಸ್ಥಾನದೊಳಗಿದ್ರು ಅವನು ಸ್ಮರಣೆ ಮಾಡ್ತಾರ ಅಂತಂದ್ರೆ ಯುವಕರ ಮೇಲೆ ಪರಿಣಾಮ ಅವ್ರದ್ದು. ಆ ತಾಯಿ ಬಗ್ಗೆ ಗ್ರಂಥ ತಂದಿದ್ದಾರೆ, ಎಲ್ಲ ಮಾಡಿದ್ದಾರೆ. ಅವ್ರು ಏನು ಆ ತಾಯಿ ನೀಡಿದ್ಲು, ತಾಯಿ ಋಣ ಅಂತೂ ತೀರ್ಸ್ಲಿಕ್ಕಾಗಲ್ಲ. ಗುರುವಿನ ಋಣ ನಮ್ಮ ಮೇಲೆ ಬಹಳ ಋಣ ಅದಾವ, ಸುಮ್ಮನೆ ನಾವು ಹಂಗ ದಿಮಾಕ್ ಮಾಡ್ತೀವಿ ಅಷ್ಟ. ಎಷ್ಟು ಋಣಗಳದಾವ ನಮ್ಮ ಮೇಲೆ? ತಂದಿ ಋಣ, ತಾಯಿ ಋಣ, ಗುರುವಿನ ಋಣ, ಸಮಾಜದ ಋಣ, ಮಣ್ಣಿನ ಋಣ, ಧರ್ಮದ ಋಣ, ಎಲ್ಲ ಋಣಭಾರಗಳನ್ನು ಹೊತ್ತುಕೊಂಡು ನಾವು ಬದುಕ್ತೇವೆ. ಎಲ್ಲ ಋಣಭಾರಗಳನ್ನು ನಾವು ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಹೊರತು ಆ ಋಣ ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿ ಕಾರ್ಯಗಳನ್ನು ಮಾಡುವುದರ ಮುಖಾಂತರ ಒಂದಿಷ್ಟು ಋಣಭಾರಗಳನ್ನು ಕಡಿಮೆ ಮಾಡುವಂತ ಕೆಲಸ ಮಾಡ್ಕೋಬೇಕಾಗ್ತದೆ. ಅಂತಹ ಬಸಮ್ಮ ತಾಯಿ ತನ್ನ ಜೀವನ ಉದ್ದಕ್ಕೂ ಕೂಡ ಪಾಲಿಸಿಕೊಂಡು ಬಂದಿದ್ದು ಒಂದೇ ಒಂದೇ. ನನಗೆ ಬಹಳ ಆ ತಾಯಿಯ ಅಭಿನಂದನ ಗ್ರಂಥನೂ ಓದಿದ್ದೇನೆ, ಅವಳಿದ್ದಾಗ ಒಂದು ಮೂರ್ನಾಲ್ಕು ಸರಿ ಮನೆಗೆ ಹೋಗಿದ್ದೇನೆ ನಾನು. ಯಾರ ಅಕ್ಕಿ ಮುಂದೆ ಕೈ ಚಾಚುತ್ತಾರ ಅವರೆಂದೂ ನಿರಾಶೆಯಾಗಿ ವಾಪಸ್ ಹೋಗಿಲ್ಲ, ಎಂದೂ ನಿರಾಶೆಯಾಗಿ ವಾಪಸ್ ಹೋಗಿಲ್ಲ. ಅದು ಅನ್ನನೇ ಇರ್ಬೋದು, ವಸ್ತ್ರನೇ ಇರ್ಬೋದು, ಸಂಪತ್ತೇ ಇರ್ಬೋದು, ಏನೇ ಇರ್ಬೋದು, ತನಗೇನು ತೋಚುತ್ತದ, ತನಗೇನು ನೀಗುತ್ತದ ಅದನ್ನು ಕೊಟ್ಟು ಕಳಿಸಿರ್ತಕ್ಕಂಥ ಧೀಮಂತ ವ್ಯಕ್ತಿತ್ವ ನಮ್ಮ ತಾಯಿ ಬಸಮ್ಮ ತಾಯಿ ಇವರದು ಅಂತಕ್ಕಂಥದ್ದನ್ನ ನಾವು ಯಾವತ್ತೂ ಮರೆಯುವಂತಿಲ್ಲ, ಯಾವತ್ತೂ ಮರೆಯುವಂತಿಲ್ಲ. ಗುರುವಿನಂತೆ ಶಿಷ್ಯ, ತಂದೆ ತಾಯಿಯಂತೆ ಮಕ್ಕಳು ಅಲ್ಲ, ಹಾಗೆ ಆ ಪರಂಪರೆಯನ್ನು ಮುನ್ನಡೆಸಿಕೊಂಡು ಬಂದಿದ್ದಾರೆ. ನಾನು ಬಹಳ ಸರಿ ಹೇಳ್ತಿರ್ತೇನೆ, ತಾಯಿ ಬಗ್ಗೆ ಮಾತಾಡುವಾಗ ನಮ್ಮ ಶರೀಫ ಬಾ ಚಂದ ಹೇಳ್ತಾನೆ, ಹೆಂಡ್ತಿಗೆ ಹೇಳ್ತಾನಂತೊಂದ್ಸರಿ, ಹೆಂಡ್ತಿಗೆ ಹೇಳ್ತಾನೆ ಏನಂತ, ಸರಕ್ಕನ ನೀರ್ತಾ ಬರಕ್ಕನ ಕಾಲಿಗೆ ಹಾಕೊಂಡು ಮೆಕ್ಕಾ ಮುದಿನಾಕ್ ಹೋಗಿ ಬರ್ತೀನಿ ಅಂದಂತ. ಏನ್ ಅಂದಂತ, ಮೆಕ್ಕಾ ಮುದಿನ ಹಿತ್ತಲ್ದಾಗ ಐತಿ ಅಂದಂತ. ಸರಕ್ಕನ ನೀರ್ತಾ ಬರಕ್ಕನ ಹಾಕೊಂಡು ಹೋಗಿ ಬರ್ತೀನಿ ಅಂತೀಯಲ್ಲ, ಹಿತ್ತಲ್ದಾಗ ಐತೇನ ಅಂದ್ಲಂತ. ಅವಾಗ ಶರೀಫ ಬಾ ಚಂದ ಹೇಳ್ತಾನ, ಮೆಕ್ಕಾ ಮುದಿನ ಎಲ್ಲಿದೆಯೋ ಗೊತ್ತಿಲ್ಲ, ನನ್ನ ಪಾಲಿಗೆ ನಿಜವಾದ ಮೆಕ್ಕಾ ಮುದಿನ ನನ್ನ ತಂದೆ ತಾಯಿ ಗೋರಿ ಇದೆಯಲ್ಲ, ಸಮಾಧಿ ಇದೆಯಲ್ಲ, ಅದು ನನ್ನ ಪಾಲಿಗೆ ನಿಜವಾದ ಮೆಕ್ಕಾ.